ಸ್ಪರ್ಧೆ ಆರಂಭ. ಆರಂಭದ ಮೊದಲನೇ ದಾಳಿಯಲ್ಲಿ ಕವಟಗಿ ತಂಡದ ಪರವಾಗಿ ಜೆರ್ಸಿ ನಂಬರ್ 4 ಕಳೆದ ಒಂದು ಪಂದ್ಯದ ಗೆಲುವಿನ ರೂವಾರಿ ಈ ದಾಳಿಗಾರ. ಪಂದ್ಯ ಈಗಷ್ಟೇ ಆರಂಭ ಆಗಿದೆ. ಯಾವುದೇ ಅಂಕವಿಲ್ಲದ ಮರಳಿ ತಮ್ಮ ಅಂಕಣಕ್ಕೆ ಸಾಕಾದರೆ ದಾಳಿಯಲ್ಲಿ ಸಚಿನ. ಉತ್ತರ ಕರ್ನಾಟಕ ಬಲ್ಲದೆ ದಕ್ಷಿಣ ಕರ್ನಾಟಕ ಭಾಗದಲ್ಲಿ ಕೂಡ ಸಾಕಷ್ಟು ಪ್ರತಿಷ್ಠಿತ ಪಂದ್ಯಾವಳಿಗಳನ್ನ ಆಡತಕ್ಕಂಥ ಆಟಗಾರ ಸಚಿನ್. ಇಲ್ಲಿ ಕೂಡ ಎಂಪಿ ರೈಟ್ ದಾಳಿಯಲ್ಲಿ ಬಾಹುಬಲಿ, ಕವಟಗಿ ತಂಡದ ಬಾಹುಬಲಿ. ಸಾಕಷ್ಟು ಅಭಿಮಾನಿಗಳ ನಿರೀಕ್ಷೆ ಇದೆ ಬಾಹುಬಲಿ ಅವರ ಮೇಲೆ. ಬಾಹುಬಲಿ ಅವರ ಅಭಿಮಾನಿಗಳು ಜೋರಾಗಿ ಒಮ್ಮೆ ಚಪ್ಪಾಳೆ ಬರಲಿ. ತಂಡದ ಮತ್ತೋರ್ವ ಪ್ರಮುಖ ಸಪೋರ್ಟಿವ್ ದಾಳಿಗಾರ ಅಪ್ಪು. ಅವಶ್ಯಕ ಸಮಯಗಳಲ್ಲಿ ತಂಡಕ್ಕೆ ಆಸರಾಗಬಲ್ಲಂತ ಆಟಗಾರ. ಬೋನಸ್ ಅಂಕದ ಗಳಿಕೆಯೊಂದಿಗೆ ಮುಮ್ಮಿಗಟ್ಟಿ ತಂಡದ ಖಾತಾ ಆರಂಭ ಆಗ್ತಾ ಇದೆ. 1-1 ಆರಂಭಿಕ ಹಂತದಲ್ಲಿ ಸ್ಕೋರ್ ಸಮಬಲ ಆಗ್ತಾ ಇದೆ. ಯಾವುದೇ ಅಂಕ ಬೀಳದೆ ತಮ್ಮ ಅಂಕಣಕ್ಕೆ ಮರಳಿದ್ದಾರೆ. ಮತ್ತೆ ದಾಳಿಯಲ್ಲಿ ಸಚಿನ ತಮ್ಮ ವೇಗ ಭರಿತವಾದಂತಹ ದಾಳಿಗಳ ಮುಖೇನ ಅಂಕವನ್ನ ಪಡಿತಾರ ಸಚಿನ್. ಈ ಬಾರಿ ಸಚಿನ್ ರವರ ಬಂಧನ ಆಗ್ತಾ ಇದೆ. ಒಂದು ಅತ್ಯುತ್ತಮವಾದ ಟ್ಯಾಕಲ್ ಕವಟಗಿ ತಂಡದಲ್ಲಿ. ಮತ್ತೆ ದಾಳಿಯಲ್ಲಿ ಬಾಹುಬಲಿ. ಮಾಹಿಷ್ಮತಿ ಸಾಮ್ರಾಜ್ಯವನ್ನ ಖಾಲಿ ಮಾಡ್ತಾ ಬಾಹುಬಲಿ. ಎಂಟಿ ರೈಡ್ ಕವಟಗಿ ತಂಡಕ್ಕೆ. ಇಲ್ಲಿ ಮತ್ತೊಮ್ಮೆ ಅಪ್ಪು. 2-1ರಲ್ಲಿ ಪಂದ್ಯ ಸಾಗ್ತಾ ಇದೆ. 1-1 ಅಂಕದ ಮುನ್ನಡೆಯಲ್ಲಿ ಕವಟಗಿ.
Third raid do or die. ಅಂಕವನ್ನ ಗಳಿಸಲೇಬೇಕಾದಂತಹ ಅನಿವಾರ್ಯತೆ. ಐವರ ಡಿಫೆನ್ಸ್ ಬೋನಸ್ ಇರೋದಿಲ್ಲ, ಪಡೆದ್ರೆ ಟಚ್ ಪಾಯಿಂಟ್ ಅನ್ನ ಪಡಿಬೇಕು. ಅಲ್ಲಿ ಶಂಕರ್ ಅವರು ಡಬಲ್ ಟೈ ಹೋಲ್ಡ್ಗೆ ಯಾವುದೇ ಉತ್ತರ ಇಲ್ಲ. ಒಂದು ಉತ್ತಮವಾದ ಟ್ಯಾಕಲ್, ಪಾಯಿಂಟ್ ಮುಮ್ಮಿಗಟ್ಟಿ. ಚೇತನ್ ಮುಮ್ಮಿಗಟ್ಟಿ ತಂಡದ ಬಲಿಷ್ಠ ದಾಳಿಗಾರ ಚೇತನ್. 2-2 ಮತ್ತೊಮ್ಮೆ ಸ್ಕೋರ್ ಸಮಬಲ ಆಗ್ತಾ ಇದೆ. ಮತ್ತೆ ದಾಳಿಯಲ್ಲಿ ಕವಟಗಿಯ ಬಾಹುಬಲಿ. ಕಟ್ಟಪ್ಪ ಇಲ್ಲ, ಕಟ್ಟಪ್ಪ ರಜೆ ಹಾಕಿದ್ದಾರೆ. ಇದು ಕೂಡ third raid do or die ದಾಳಿಯಲ್ಲಿ ಅಪ್ಪು ಅಂಕವನ್ನ ಅಪ್ಪಿಕೊಳ್ತಾರ ಅಪ್ಪು. ಈ ಬಾರಿ ಒಂದು ಅತ್ಯುತ್ತಮವಾದ ಹಿಡಿತ ಬರ್ತಾ ಇದೆ. ಪಾಯಿಂಟ್ ಕವಟಗಿ. 2-5ರಲ್ಲಿ ಪಂದ್ಯ ಸಾಗ್ತಾ ಇದೆ. 3 ಅಂಕದ ಮುನ್ನಡೆಯಲ್ಲಿ ಕವಟಗಿ. ಮುಂದಿನ ಪಂದ್ಯಕ್ಕಾಗಿ ಚಿಮ್ಮಡ ವರ್ಸಸ್ ಸೋರ್ಗಾಂವ್. ಎರಡು ಆಟಗಾರರು ಆದಷ್ಟು ಬೇಗನೆ ಮುಂದಿನ ಪಂದ್ಯಕ್ಕಾಗಿ ಸಿದ್ಧರಾಗಿರಬೇಕು. First half first time out. ಇದೀಗ ದಾಳಿ ಭಾಗದಲ್ಲಿ ಚೇತನ್ ತಮ್ಮ ಬಲಿಷ್ಠ ದಾಳಿಗಳ ಮುಖೇನ ಅಂಕವನ್ನ ಪಡಿತಾರ ಚೇತನ್. ಈ ಬಾರಿ ಒಂದು ಪಂದ್ಯದ ಗತಿಯನ್ನ ಬದಲಿಸುವಂತ ದಾಳಿ ಆಗ್ತದ. ಸೂಪರ್ ರೈಡ್ ಆಗ್ತಾ ಇದೆ. ಒಂದ ದಾಳಿಯಲ್ಲಿ 4 ಅಂಕಗಳು.
ಮತ್ತೆ ದಾಳಿಯಲ್ಲಿ ಬಾಹುಬಲಿ ತಮ್ಮ ಮಾಹಿಷ್ಮತಿ ಸಾಮ್ರಾಜ್ಯವನ್ನ ಮರು ನಿರ್ಮಾಣ ಮಾಡಲಿಕ್ಕಾಗಿ ಬಂದಿದ್ದಾರೆ. ಬಾಹುಬಲಿ ಬಾಹುಬಲಿ ಅವರು ಯಾವುದೇ ಅಂಕ ಬಿಡದೆ ಮತ್ತೆ ತಮ್ಮ ಅಂಕಣಕ್ಕೆ ಬಂದಿದ್ದಾರೆ. ಮತ್ತೆ ದಾಳಿಯಲ್ಲಿ ಸಚಿನ್. 6-5ರಲ್ಲಿ ಪಂದ್ಯ ಸಾಗ್ತಾ ಇದೆ. 1 ಅಂಕದ ಮುನ್ನಡೆಯಲ್ಲಿ ಕವಟಗಿ. ಜಿಗಿಯುವ ಜಿಂಕೆ ಸಚಿನ್ ಮಲ್ಟಿಪಲ್ ಅಂಕಗಳ ಸಂಭಾವನೆಯೊಂದಿಗೆ ಬರುತ್ತಾ ಇದ್ದಾರೆ. ದಾಳಿಯಲ್ಲಿ ಜರ್ಸಿ ನಂಬರ್ 3, ಇದು ಮೂರನೆಯ ದಾಳಿ, ಮೂರನೇ ಆಟಗಾರ ಕವಟಗಿ ತಂಡದ ಪರವಾಗಿ. ಇವತ್ತೊಂದು ಉತ್ತಮವಾದ ಹಿಡಿತ ಕಾರ್ನರ್ ವಿಭಾಗದಲ್ಲಿ ಪಾಯಿಂಟ್ ಮುಮ್ಮಿಗಟ್ಟಿ. ಮತ್ತೆ ದಾಳಿಯಲ್ಲಿ ಸಚಿನ್. ಕಳೆದ ಒಂದು ದಾಳಿಯಲ್ಲಿ ಮಲ್ಟಿಪಲ್ ಅಂಕಗಳನ್ನು ಕಲೆ ಹಾಕಿದಂತ ದಾಳಿಗಾರ ಸಚಿನ್. ಇವಾಗ ಯಾವುದೇ ಅಂಕ ಬೀಳದೆ ಮರಳಿ ತಮ್ಮ ಅಂಕಣಕ್ಕೆ. 11-6ರಲ್ಲಿ ಪಂದ್ಯ ಸಾಗ್ತಾ ಇದೆ. 5 ಅಂಕದ ಮುನ್ನಡೆಯಲ್ಲಿ ಮುಮ್ಮಿಗಟ್ಟಿ. ದಾಳಿಯಲ್ಲಿ ಬಾಹುಬಲಿ. ಈ ಬಾರಿ ಬಂದ್ರು ಸಹಿತ ಬಾಹುಬಲಿಯ ಬಂಧನವಾಗ್ತಾ ಇದೆ. ರೈಡರ್ is out. ಕಡೆಗೂ ಬಾಹುಬಲಿ ಬಲೆಗೆ. 12-6ರಲ್ಲಿ ಪಂದ್ಯ ಸಾಗ್ತಾ ಇದೆ. ಒಂದು ಬಲಿಷ್ಠವಾದಂತಹ ಹಿಡಿತ ಪಾಯಿಂಟ್ ಕವಟಗಿ. ಕಳೆದ ದಾಳಿಯ ಸೇಡನ್ನ ತೀರಿಸಿಕೊಳ್ಳಲು ಮತ್ತೆ ಬಾಹುಬಲಿ. ಸಾಕಷ್ಟು ನಿರೀಕ್ಷೆ ಇದೆ ಬಾಹುಬಲಿ ಅವರ ಮೇಲೆ. ದಾಳಿ ಭಾಗದಲ್ಲಿ ಅಪ್ಪು. ಮುಂದಿನ ಪಂದ್ಯಕ್ಕಾಗಿ ಚಿಮ್ಮಡ ವರ್ಸಸ್ ಸ್ವರ್ಗ ಎರಡು ತಂಡದ ಆಟಗಾರರು ಆದಷ್ಟು ಬೇಗನೆ ಮುಂದಿನ ಪಂದ್ಯಕ್ಕಾಗಿ ಸಿದ್ಧರಾಗಿರ್ಬೇಕು.
ಮತ್ತೊಂದು ಎಂಟಿ ರೈಟ್. ಮತ್ತೊಮ್ಮೆ ಮತ್ತೊಮ್ಮೆ ಬಾಹುಬಲಿ. ಈ ಬಾರಿ ಬಾಹುಬಲಿ ಬಲಿಷ್ಠವಾದಂತ ಟ್ಯಾಕಲ್. ಪಾಯಿಂಟ್ ಮುಮ್ಮಿಗಟ್ಟಿ. ಇಲ್ಲಿ ಮತ್ತೊಮ್ಮೆ ಸಚಿನ್. 13-8 ನಡುವೆ ಪಂದ್ಯ ಸಾಗ್ತಾ ಇದೆ. 5 ಅಂಕದ ಮುನ್ನಡೆಯಲ್ಲಿ ಮುಮ್ಮಿಗಟ್ಟಿ. ಇದು ಬಂಜಾರಾ ಬುಲ್ಸ್ ತಂಡದ ಅಶ್ವಮೇಧದ ಕುದುರೆ ಸಚಿನ್. ಬರೀ ಮತ್ತೊಂದು ಅಂಕದ ಗಳಿಕೆ ಆಗ್ತಾ ಇದೆ ಸಚಿನ್ ಅವರಿಗೆ. ದ್ವಿತೀಯಾರ್ಧದ ಮೊದಲ ದಾಳಿಯಲ್ಲಿ ಚಿನ್ನದ ಹುಡುಗ ಸಚಿನ್. ದ್ವಿತೀಯಾರ್ಧ ಈಗಷ್ಟೇ ಆರಂಭ ಆಗಿದೆ. ಸಮಯವನ್ನ ವ್ಯರ್ಥ ಮಾಡುವಂತ ಸಾಗ್ತಾ ಇದ್ದಾರೆ ಸಚಿನ್. ಯಾವುದೇ ಅಂಕ ಬಲ್ಲದೆ ಮತ್ತೆ ತಮ್ಮ ಅಂಕಣಕ್ಕೆ. 14-8ರಲ್ಲಿ ಸಾಗ್ತಾ ಇದೆ. 6 ಅಂಕದ ಮುನ್ನಡೆಯಲ್ಲಿ ಮುಮ್ಮಿಗಟ್ಟಿ. ಯಾವುದೇ ಅಂಕ ಬಲ್ಲದೆ ಮತ್ತೆ ತಮ್ಮ ಅಂಕಣಕ್ಕೆ. ಇದೀಗ ದಾಳಿಯಲ್ಲಿ ಅಪ್ಪು. ಇವರ ಡಿಫೆನ್ಸ್ ಬೋನಸ್ ಇರೋದಿಲ್ಲ. ಟಚ್ ಪಾಯಿಂಟ್ ಅಲ್ಲ, ಟೋ ಟಚ್ ಅನ್ನ ಪಡೆದುಕೊಳ್ತಾ ಇದ್ದಾರೆ ಅಪ್ಪು. ಪಾಯಿಂಟ್ ಮುಮ್ಮಿಗಟ್ಟಿ. 15-8, 7 ಅಂಕದ ಮುನ್ನಡೆಯಲ್ಲಿ ಮುಮ್ಮಿಗಟ್ಟಿ. ಮುಂದಿನ ಪಂದ್ಯಕ್ಕಾಗಿ ಸ್ವರ್ಗ ವರ್ಸಸ್ ಚಿಮ್ಮಡ. ಬಾಗಲಕೋಟೆ ಜಿಲ್ಲೆಯ ಎರಡು ಬಲಿಷ್ಠ ತಂಡಗಳ ನಡುವಿನ ಹೈ ವೋಲ್ಟೇಜ್ ಪಂದ್ಯ. ಸ್ವರ್ಗ ವರ್ಸಸ್ ಚಿಮ್ಮಡ. ಅಂಕ ಗಳಿಕೆಯಲ್ಲಿ ಸಾಕಷ್ಟು ಮುನ್ನಡೆ ಇದೆ. ಪಂದ್ಯವನ್ನ ನಿಧಾನಗತಿಯತ್ತ ಗಳಿಸುತ್ತಾ ಸಾಗ್ತಾ ಇದ್ದಾರೆ ಮುಮ್ಮಿಗಟ್ಟಿ ತಂಡದ ಆಟಗಾರರು.
ಐವರಿ ಕೂಡ empty raid, third raid do or die, ಕರೋ ಯಾ ಮರೋ. ಅಂಕವನ್ನ ಗಳಿಸಬೇಕಾದಂತ ಅವಶ್ಯಕತೆ ಇದೆ. ಅವಶ್ಯಕತೆಗೆ ತಕ್ಕಂತ ಆಟದ ಅವಶ್ಯಕತೆ. ಈ ಬಾರಿ ಒಂದು ಅತ್ಯುತ್ತಮವಾದಂತಹ ಹಿಡಿತ ಬರ್ತಾ ಇದೆ. ಪಾಯಿಂಟ್ ಮುಮ್ಮಿಗಟ್ಟಿ. ಇಲ್ಲಿ ಮತ್ತೊಮ್ಮೆ ಸಚಿನ್ ಸೂಪರ್ ಟ್ಯಾಕಲ್ ಆನ್ ಇದೆ. ಒಂದು ಹಿಡಿತಕ್ಕೆ 2 ಅಂಕ. 16-8ರಲ್ಲಿ ಸಾಗ್ತಾ ಇದೆ ಪಂದ್ಯ. 8 ಅಂಕದ ಮುನ್ನಡೆಯಲ್ಲಿ ಮುಮ್ಮಿಗಟ್ಟಿ. ಅಲ್ಲಿ ಟು ಓಡೋಯಿನ ಸ್ಟ್ರಾಟಜಿಗಾಗಿ ಥರ್ಡ್ ರೈಡ್, ಡಿಸೈಡ್ ರೈಡ್, ನಿರ್ಣಾಯಕವಾದಂತ ದಾಳಿ. ಈ ಬಾರಿ ಒಂದು ಸುಲಭ ಅಂಕದ ಗಳಿಕೆಯೊಂದಿಗೆ ಮುಮ್ಮಿಗಟ್ಟಿ ತಂಡದ ಆಟಗಾರ. ಮುಂದಿನ ಪಂದ್ಯದಲ್ಲಿ ನಾವು ರಾಜ್ಯ ಹಾಗೂ ರಾಷ್ಟ್ರ ಮಟ್ಟದ ಕ್ರೀಡಾ ತಾರೆಗಳು ಬಾಗಲಕೋಟೆ ಜಿಲ್ಲೆಯ ಎರಡು ಬಲಿಷ್ಠ ತಂಡಗಳಾದಂತಹ ಚಿಮ್ಮಡ ಹಾಗೂ ಸ್ವರ್ಗ ತಂಡವನ್ನು ಕಾಣಲಿದ್ದೇವೆ. ಇಲ್ಲಿ ಮತ್ತೊಮ್ಮೆ ಸಚಿನ್ ಸೂಪರ್ ಟ್ಯಾಕಲ್ ಆನ್ ಸನ್ನಿವೇಶ. ಈ ಬಾರಿಯೂ ಸಹಿತ ಸಚಿನ್ ಅವರಿಗೆ ಅಂಕ ದೊರೀತಾ ಇದೆ. ಮತ್ತೆ ದಾಳಿಯಲ್ಲಿ ಪ್ರೇಕ್ಷಕರ ಹುಲಿ ಬಾಹುಬಲಿ, ಬಾಹುಬಲಿ ಅಂದ್ರೆ ಎಲ್ಲೋ ಕಾರ್ಡ್. ಅಬ್ಬಬ್ಬ, ಇದು ಪಂದ್ಯ ಅತಿ ದೊಡ್ಡ ದಾಳಿ ಆಗ್ತಾ ಇದೆ, ಅತಿ ದೊಡ್ಡ ಆಟಗಾರರಿಂದ. 18 ಮುಮ್ಮಿಗಟ್ಟಿ, 14 ಕವಟಗಿ. 4 ಅಂಕದ ಮುನ್ನಡೆಯಲ್ಲಿ ಮುಮ್ಮಿಗಟ್ಟಿ. ಇದು ಅಂತಿಮ 5 ನಿಮಿಷ ಆಟ ಮಾತ್ರ ಬಾಕಿ.
ಇಲ್ಲಿ ಮತ್ತೊಮ್ಮೆ ಮುಮ್ಮಿಗಟ್ಟಿಯ ಸಚಿನ್. ಈಗಾಗಲೇ ತಮ್ಮ ತಂಡ ಸಂಕಷ್ಟಕ್ಕೆ ಸಿಲುಕ್ತಾ ಇದೆ. ಈ ಬಾರಿ ಸಚಿನ್ ರವರ ಬಂಧನ ಕೂಡ ಆಗ್ತಾ ಇದೆ. ಬೋನಸ್ ಪಾಯಿಂಟ್ ಮುಮ್ಮಿಗಟ್ಟಿ, ಪಾಯಿಂಟ್ ಕವಟಗಿ. ಜೋರಾದ ಚಪ್ಪಾಳೆ ಬರಲಿ ಬಾಹುಬಲಿಗೆ. ಅಂತಿಮ 4 ನಿಮಿಷಗಳು ಮಾತ್ರ, ಲಾಸ್ಟ್ 4 ಮಿನಿಟ್ಸ್. ಕಡೆಯ ಕ್ಷಣದಲ್ಲಿ ಪಂದ್ಯವನ್ನ ತಮ್ಮತ್ತ ಸೆಳೆದುಕೊಳ್ಳುವಂತಹ ಪ್ರಯತ್ನ ಕವಟಗಿ ತಂಡದ ಆಟಗಾರರಿಂದ. 1+2 ಸ್ಕೋರ್ ಸಮಬಲಗೊಳ್ತಾ ಇದೆ, 19-19. ಇಲ್ಲಿ ಮತ್ತೊಮ್ಮೆ ಪ್ರೇಕ್ಷಕರ ಮನಗೆದ್ದಂತ ದೈತ್ಯ ಹುಲಿ, ಅದು ನಮ್ಮ ಬಾಹುಬಲಿ. ಈ ಬಾರಿ ಬಾಹುಬಲಿ ಬಲೆಗೆ ಬಿದ್ರು. ಈ ಬಾರಿ ಅದು ಅಂತಿಮ 3 ನಿಮಿಷ ಆಟ ಮಾತ್ರ ಬಾಕಿ. ಮತ್ತೊಮ್ಮೆ ದಾಳಿ ಭಾಗದಲ್ಲಿ ಅಪ್ಪು. ಒಂದು ಅಂಕದ ಸಂಪಾದನೆ ಮಾತ್ರ ಆಗ್ತಾ ಇದೆ. ಇಲ್ಲಿ ಮತ್ತೊಮ್ಮೆ ಜರ್ಸಿ ನಂಬರ್ 4 ಅವಶ್ಯಕ ಸಮಯದಲ್ಲಿ ತಂಡಕ್ಕೆ ಆಸರಾಗಬಲ್ಲಂತ ಆಟಗಾರ. ಈ ಬಾರಿ ಪರಶು ಕವರ್ ವಿಭಾಗದಲ್ಲಿ ಒಂದು ಒಳ್ಳೆಯ ಟ್ಯಾಕಲ್ ಬರ್ತಾ ಇದೆ. ಪಾಯಿಂಟ್ ಮುಮ್ಮಿಗಟ್ಟಿ. 22-19 ದಾಳಿಯಲ್ಲಿ ಚೇತನ್, 3 ಅಂಕದ ಮುನ್ನಡೆಯಲ್ಲಿ ಮುಮ್ಮಿಗಟ್ಟಿ. ಕೊನೆಯ 2 ನಿಮಿಷಗಳು ಮಾತ್ರ, ಅಂತಿಮ 2 ನಿಮಿಷಗಳು.
ಇದೀಗ ಸಬ್ಸ್ಟಿಟ್ಯೂಟ್ ಆಗಿ ಬಂದಂತಹ ಹೊಸ ದಾಳಿಗಾರ ಬಳಕೆ ಆಗ್ತಾ ಇದೆ ಕವಟಗಿ ತಂಡದಲ್ಲಿ. 19-22, 3 ಅಂಕದ ಮುನ್ನಡೆಯಲ್ಲಿ ಮುಮ್ಮಿಗಟ್ಟಿ. ಯಾವುದೇ ಅಂಕವಿಲ್ಲದೆ ಮತ್ತೆ ತಮ್ಮ ಅಂಕಣಕ್ಕೆ. ಇದೀಗ ತಂಡದ ಸಪೋರ್ಟಿವ್ ದಾಳಿ ಅಪ್ಪು. ಪಂದ್ಯ ಮುಕ್ತಾಯದ ಹಂತದಲ್ಲಿದೆ. ಮುಂದಿನ ಪಂದ್ಯಕ್ಕಾಗಿ ಮಾರುತೇಶ್ವರ ಸ್ವರ್ಗ ವರ್ಸಸ್ ನ್ಯೂ ಶ್ರೀನಿಧಿ ಚಿಮ್ಮಡ. ಎರಡು ಆಟಗಾರರು ಆದಷ್ಟು ಬೇಗನೆ ಸಿದ್ಧರಾಗಿರ್ಬೇಕು. ಕೊನೆಯ 1 ನಿಮಿಷ ಮಾತ್ರ, 60 ಸೆಕೆಂಡ್ಗಳ ಕಾಲಾವಕಾಶ ಮಾತ್ರ. 3 ಅಂಕದ ಮುನ್ನಡೆಯಲ್ಲಿ ಇಲ್ಲಿ ಮತ್ತೊಂದು ಅಂಕದ ಸೇರ್ಪಡೆ ಆಗ್ತಾ ಇದೆ. ಒಂದು ಬಲಿಷ್ಠವಾದಂತಹ ಟ್ಯಾಕಲ್, ಪಾಯಿಂಟ್ ಮುಮ್ಮಿಗಟ್ಟಿ. ದಾಳಿಯಲ್ಲಿ ಚೇತನ್. ದಾಳಿಯಲ್ಲಿ ಬಾಹುಬಲಿ.